ನೀವು ನೋಡ್ತಾ ಇದ್ದೀರ ಸಿಬಿಟಿ ಕನ್ನಡ ಟಿವಿ ಮಂಡ್ಯ ನಗರದ ಕೆ ಮರೀಗೌಡ ಬಡಾವಣೆಯಲ್ಲಿರುವ ಫಿಟ್ನೆಸ್ ಲೆವೆನ್ ಜಿಮ್ ಆವರಣದಲ್ಲಿ ಒಂದನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಫಿಟ್ನೆಸ್ ಲೆವೆನ್ ಜಿಮ್ ವತಿಯಿಂದ ಸಾಯಿರಾಮ್ ಕೇರ್ ಸ್ಪಂದನ ಆಸ್ಪತ್ರೆ ಮಂಡ್ಯ ರೋಟರಿ ಹಾಸರೆ ಇವರ ಸಹಯೋಗದೊಂದಿಗೆ ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ರಕ್ತದಾನ ಶಿಬಿರ ಜರುಗಿತು ಮಂಡ್ಯ ರೋಟರಿ ಸಂಜೀವಿನಿ ಹಾಗೂ ಸ್ಪಂದನ ಆಸ್ಪತ್ರೆ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಮತ್ತು ಉಚಿತ ಕಣ್ಣು ತಪಾಸಣೆ ಮತ್ತು ಆರೋಗ್ಯ ಚಿಕಿತ್ಸೆ ಏನು ಕೈಗೊಂಡಿದ್ದಾರೆ ತುಂಬಾ ಬಹಳ ಉಪಯುಕ್ತವಾದದ್ದು ಇತ್ತೀಚೆಗೆ ಯುವಕರಲ್ಲಿ ಸಮಾಜ ಸೇವೆ ಮತ್ತು ಸಮಾಜ ಪ್ರಜ್ಞೆ ಬರ್ತಿದೆ ಈ ಹಿನ್ನೆಲೆಯಲ್ಲಿ ಗಣಪತಿ ಹಬ್ಬಕ್ಕೆ ವೈಭವಪೂರಿತವಾಗಿ ಪಟಾಕಿ ಸಿಡಿಮದ್ದುಗಳು ಮತ್ತು ಬೇರೆ ಬೇರೆ ದು ವೆಚ್ಚಗಳನ್ನೆಲ್ಲ ಕಡಿಮೆ ಮಾಡಿ ಈ ಥರ ಸಮಾಜ ಸೇವೆ ಕಾರ್ಯ ಮಾಡ್ತಿರೋದು ತುಂಬ ಅರ್ಥಪೂರ್ಣವಾದದ್ದು ಈಗ ಸಮಾಜಕ್ಕೆ ಮಾದರಿ ಕೂಡ ಈ ರೀತಿ ರಕ್ತದಾನ ಮಾಡೋದರಿಂದ ನಮ್ಮ ಆರೋಗ್ಯನೂ ಶುದ್ಧಿಯಾಗುತ್ತೆ ಜೊತೆಗೆ ಸಮಾಜದಲ್ಲಿ ಆರೋಗ್ಯ ಇಲಾಖೆಗೆ ಎಷ್ಟು ಲಭ್ಯ ಅವಶ್ಯಕತೆ ಇದೆ ಅಷ್ಟು ರಕ್ತದಾನ ಸಿಗ್ತಿಲ್ಲ ಈ ಥರದ ಕಾರ್ಯಕ್ರಮಗಳು ಮಾಡೋದ್ರಿಂದ ಹೆಚ್ಚು ಹೆಚ್ಚು ಯುವಕರು ಮತ್ತು ಸಾರ್ವಜನಿಕರು ಬಂದು ರಕ್ತದಾನ ಮಾಡಲಿ ಮತ್ತು ಆರೋಗ್ಯದ ಸಮಸ್ಯೆಗಳಿದ್ದಾಗ ಉಚಿತ ಶಿಬಿರಗಳ ಕೈಗೊಂಡಾಗ ಎಲ್ಲರೂ ಬಂದು ಅದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಆ ವಿಘ್ನ ವಿನಾಯಕ ಫಿಟ್ನೆಸ್ ಸೆವೆನ್ ಸ್ಪಂದನ ಮತ್ತು ರೋಟರಿ ಸಂಜೀವಿನಿ ಸಂಸ್ಥೆಗೆ ಒಳ್ಳೆಯದಾಗಲಿ ಅಂತ ಆದ್ಮೇಲೆ ಬಹಳ ವಿಶೇಷವಾಗಿ ಫಿಟ್ನೆಸ್ ಲೆವೆನ್ ಮಂಡ್ಯ ಸಂಸ್ಥೆಯ ವತಿಯಿಂದ ಆರೋಗ್ಯ ತಪಾಸಣಾ ಮತ್ತು ನೇತ್ರ ತಪಾಸಣಾ ಶಿಬಿರ ಆಯೋಜನೆ ಮಾಡಿದೆ ಮಂಡ್ಯದ ಮರಿಗೋಡ ಬಡಾವಣೆಯಲ್ಲಿರುವಂತಹ ಜಿಮ್ಮಿನ ಸಹಯೋಗದಲ್ಲೇ ಬಹಳ ವಿಶೇಷವಾದಂತಹ ಈ ಶಿಬಿರ ನಡೀತಿರುವಂಥದ್ದು ಬಹಳ ಸಂತೋಷದ ವರ್ಷ ಸಂಸ್ಥೆ ಮೊದಲನೇ ವರ್ಷದ ಗಣಪತಿಯ ವಾರ್ಷಿಕೋತ್ಸವದ ವಿಷಯ ಕುರಿತಂತೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಆರೋಗ್ಯ ದೃಷ್ಟಿಯಿಂದ ಹಬ್ಬದ ಹೆಸರಿನಲ್ಲಿ ಆರೋಗ್ಯ ಶಿಬಿರಗಳು ನಡೀತಿರುವಂಥದ್ದು ಬಹಳ ಹೆಮ್ಮೆಯ ವಿಷಯ ಮತ್ತು ಸಂಸ್ಥೆಯ ಅವರ ಆಲೋಚನೆಗೆ ಬಹಳ ಹೆಮ್ಮೆಯ ವಿಷಯ ಅಂತ ನಾನು ಭಾವಿಸಿದ್ದೇನೆ ಈ ಒಂದು ಶಿಬಿರದಲ್ಲಿ ಬಹಳಷ್ಟು ಜನ ಬಂದು ಭಾಗವಹಿಸಿ ಈಗಾಗಲೇ ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಮತ್ತು ತಪಾಸ ಪಾಲ್ಗೊಂಡಿದ್ದಾರೆ ಇಪ್ಪತ್ತಕ್ಕೂ ಹೆಚ್ಚು ಜನ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಿದ್ದಾರೆ ಸಂಸ್ಥೆಯ ಈ ಒಂದು ಆಲೋಚನೆ ಬಹಳ ಈ ಸಮಾಜಕ್ಕೆ ಉತ್ತಮವಾದಂತ ಕೊಡುಗೆಯಾಗಿ ಕೊಡುವಂಥದ್ದು ಸಂದೇಶವನ್ನ ಕೊಡುವಂಥ ಸಂಸ್ಥೆಯ ಕೆಲಸವಾಗಿದೆ ನಾನು ಫಿಟ್ನೆಸ್ ತವೇನ್ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ ಮತ್ತು ಸ್ಪಂದನಾ ಸಂಸ್ಥೆಯ ಎಲ್ಲ ಆರೋಗ್ಯ ಸಿಬ್ಬಂದಿ ವರ್ಗದವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇವೆ ಮಂಡ್ಯ ಜಿಲ್ಲೆಯ ಏನು ಗಣಪತಿ ಮತ್ತು ಹಬ್ಬದ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆರೋಗ್ಯದ ಸಂಬಂಧಪಟ್ಟ ಕಾರ್ಯಕ್ರಮಗಳು ನಡೆದಾಗ ಉತ್ತಮ ಆರೋಗ್ಯ ಸಮಾಜ ನಿರ್ಮಾಣ ಮಾಡೋದಕ್ಕೆ ಒಳ್ಳೆಯ ವರ್ಗವನ್ನ ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಕಾರಣಕರ್ತರಾಗ್ತೀವಿ ಇಂಥದೇ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಬೇಕು ಅನ್ನೋ ಆಶಯದೊಂದಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ ನಮಸ್ತೆ ಮಂಡ್ಯ ಮೊದಲ ವರ್ಷದ ಗಣೇಶೋತ್ಸವ ಪ್ರಯುಕ್ತ ಫ್ರಿಟ್ನೆಸ್ ಲೆವೆನ್ ವತಿಯಿಂದ ರಕ್ತದಾನ ಶಿಬಿರ ಮತ್ತೆ ನೇತ್ರ ತಪಾಸಣೆ ಅದರ ಜೊತೆ ಆರೋಗ್ಯ ತಪಾಸಣೆ ಎಲ್ಲ ಮಾಡಬೇಕು ಅಂತ ನಮ್ಮ ಸ್ನೇಹಿತರ ಹತ್ರ ಮಾತಾಡಿದಾಗ ನಮ್ಮ ಮಂಜಣ್ಣ ಹತ್ರ ಹೇಳಿದಾಗ ರಘುಶರ ಹತ್ರ ಹೇಳಿದಾಗ ಈ ಮಾಡ್ಬೋದು ಅಂತೆಲ್ಲ ಸಲಹೆ ಕೊಟ್ರು ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿದ್ದಾರೆ ನಮ್ಮ ಕಾರ್ತಿಕ್ ಪ್ರವೀಣ್ ಅವರು ರೋಹಿತ್ ಅವರು ಗೌರೀಶ್ ರಾಜು ಅವರು ಎಲ್ಲರೂ ಸಹಕಾರ ಕೊಟ್ಟರು ನಮ್ಮ ಫಿಟ್ನೆಸ್ ಸ್ನೇಹ ಬಳಗದಿಂದ ನಮ್ಮ ಮಂಜು ಅವರು ಎಲ್ಲ ಬಂದು ಎಲ್ಲರೂ ನಮ್ಗೆ ಎಲ್ಪ್ ಮಾಡಿದ್ದಾರೆ ಇದೇ ತರ ನಮಗೆ ಯಾವಾಗಲೂ ಸಹಕಾರ ಕೊಟ್ಟು ನಮ್ಮ ಬೆಂಬಲವಾಗಿ ನಿಂತ್ಕೊಂಡ್ರೆ ನಮಗೆ ತುಂಬಾ ಅನುಕೂಲ ಆಗ್ತದೆ ನಮಸ್ಕಾರ ರಕ್ಷಿತ್ ಅಂತ ಪತ್ರಕ್ಕೆಲ್ಲ ನೋಡಿ ಹೆಂಗೆ